Ready, start it.
ನಮಸ್ಕಾರ, ನನ್ನ ಹೆಸರು ನೀಲಮ್ಮ.
ನಮಸ್ಕಾರ, ನನ್ನ ಹೆಸರು ಸೌಜನ್ಯ.
ಗೋಳ ನಾವು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಪಿರಾಪುರ. ನಮ್ಮ ವಿಷಯ ಗೋಳದ ಘನಫಲ ಕಂಡುಹಿಡಿಯುವುದು.
ಇದು ಒಂದು ಗೋಳ. ಈ ಮಾದರಿಯಂತೆ ಪೂರ್ಣ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ 4 pi r square ಆಗಿರುತ್ತದೆ.
ಈ ಗೋಳವನ್ನು ಅನೇಕ ಚಿಕ್ಕ ಚಿಕ್ಕ ಶಂಕುಗಳ ಆಕಾರದಲ್ಲಿ ಕತ್ತರಿಸಿದಾಗ ಈ ಆಕೃತಿಯನ್ನು ಪಡೆದುಕೊಳ್ಳುತ್ತದೆ. ಈ ಆಕೃತಿಯಲ್ಲಿ ಒಂದು ಶಂಕುವನ್ನು ತೆಗೆದುಕೊಂಡಾಗ ಈ ಶಂಕುವಿನ ಎತ್ತರವು ಆರ್ ಎಂದು ಇಟ್ಟುಕೊಳ್ಳೋಣ, ಏಕೆಂದರೆ ಇದು ಒಂದು ಗೋಳದ ತ್ರಿಜ್ಯದ ಎತ್ತರಕ್ಕೆ ಸಮನಾಗಿರುತ್ತದೆ. ಇದರ ಪಾದವನ್ನು ಬಿ ಎಂದು ಇಟ್ಟುಕೊಳ್ಳೋಣ, ಬೇಸ್. ಇದರ ಘನಫಲವು 1/3 ಪಾದ ಇಂಟು ಎತ್ತರವಾಗಿರುತ್ತದೆ. ಇವೆಲ್ಲ ಚಿಕ್ಕ ಚಿಕ್ಕ ಶಂಕುಗಳನ್ನು ಕೂಡಿ ಘನಫಲಗಳ ಮೊತ್ತವು ಈ ಗೋಳದ ಘನಫಲದ ಮೊತ್ತಕ್ಕೆ ಸಮನಾಗಿರುತ್ತದೆ. ಹೀಗೆ ಒಂದು
ಹ್ಞೂ.
ಈ ಎಲ್ಲ ಚಿಕ್ಕ ಚಿಕ್ಕ ಶಂಕುಗಳ ಘನಫಲವನ್ನು ಮೊತ್ತ ತೆಗೆದುಕೊಂಡಾಗ ಒಂದನೇ ಶಂಕು, ಎರಡನೇ ಶಂಕು, ಮೂರನೇ ಶಂಕು, ಹೀಗೆ ಅನೇಕ ಶಂಕುಗಳನ್ನು ತೆಗೆದುಕೊಂಡಾಗ ಇವುಗಳ ಮೊತ್ತ ಮಾಡಿದಾಗ ಇವುಗಳಲ್ಲಿ ಕಾಮನ್ ಒಂದನೇ ಶಂಕುದ ಮೊತ್ತ, ಎರಡನೇ ಶಂಕುದ್ದು, ಮೂರನೇದು, ಹೀಗೆ ತೆಗೆದುಕೊಂಡಾಗ ಇವುಗಳಲ್ಲಿ ಕಾಮನ್ ತಗೋಬೇಕು. ಕಾಮನ್ ಏನೇನು ಬರ್ತಪ್ಪ ಅಂದ್ರೆ 1/3 R into B ಬರುತ್ತದೆ. 1/3 1/3 ಇಡಬೇಕು. ಆರ್ ಬೆಲೆ ಗೊತ್ತಿಲ್ಲ, ಆರ್ ಅಂತಲೇ ಇಡಬೇಕು. ಇನ್ನು ಬಿಯ ಬೆಲೆ ಫೋರ್, ಬಿ ಅನ್ನು 4 pi r square ಎಂದು ಇಟ್ಟುಕೊಳ್ಳೋಣ, ಏಕೆಂದರೆ ಇದು ಎಲ್ಲ ಚಿಕ್ಕ ಚಿಕ್ಕ ವೃತ್ತಾಕಾರದ ಪಾದವುಳ್ಳ ಶಂಕುಗಳನ್ನು ಸಮನಾಗಿ ಜೋಡಿಸಿ ಇಟ್ಟಾಗ ಇದು ಒಂದು ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವಾಗುತ್ತದೆ. ಆದ್ದರಿಂದ 4 pi r square ಎಂದು ಇಟ್ಟುಕೊಳ್ಳೋಣ. ಇವುಗಳನ್ನು ಗುಣಿಸಿದಾಗ 4/3 ಪೈ ಆರ್ ಕ್ಯೂಬ್ ಬರುತ್ತದೆ. ಗೋಳದ ಘನಫಲ is equal to 4/3 pi r cube ಘನಮಾನಗಳಾಗುತ್ತದೆ. ಘನಫಲವು ಯಾವಾಗಲೂ ಘನಮಾನಗಳಲ್ಲೇ ಬರುತ್ತದೆ. ಇದಿಷ್ಟು ನಮ್ಮ ವಿಷಯವಾಗಿತ್ತು. ಧನ್ಯವಾದಗಳು.